Kodagu Dhwani digital media, ಇದು ಕೊಡಗಿನ number one YouTube channel.
Hi hello ನಮಸ್ಕಾರ, ನಾನು ನಿಮ್ಮ ರಂಜಿತಾ ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾಯಿಂದ. ಗೋಣಿಕೊಪ್ಪಲಿನ ಪ್ರತಿಷ್ಠಿತವಾದ ಪೆಟ್ರೋಲ್ ಬಂಕ್ ಇಂದು ಓಪನಿಂಗ್ ಆಗ್ತಿದೆ. ಇಲ್ಲಿಗೆ ಪ್ರಮುಖ ಗಣ್ಯರು ಬಂದಿದ್ದಾರೆ, ಬನ್ನಿ ಒಮ್ಮೆ ವಿಸಿಟ್ ನೋಡೋಣ.
ಶ್ರೀ ಭಗವತಿ ಫ್ಯೂಲ್ ಸ್ಟೇಷನ್ ಇವತ್ತು ಬೆಳಿಗ್ಗೆ ಉದ್ಘಾಟನೆಯಾಗಿದೆ. ಎಲ್ಲ ಜನರ ಸಹಕಾರ ಇದೆ. ಎಲ್ಲರೂ ಬಂದು ಸಹಕಾರ ಮಾಡ್ತಾ ಇದ್ದಾರೆ. ಸಹಕಾರ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಇದು ಇವತ್ತು ಭಾಳ ತುಂಬ ಸಂತೋಷವೆನಿಸ್ತಿದೆ. ನನ್ನ ಆತ್ಮೀಯ ಮಿತ್ರ ಗೋಣಿಕೊಪ್ಪಲದ ನಮ್ಮ ಆತ್ಮೀಯ ಮಿತ್ರರಂಥ ಸನ್ಮಾನ್ಯ ಬೋಪಣ್ಣವರು ಒಂದು ಹೊಸ ಮ್, ವ್ಯಾಪಾರಕ್ಕೆ ಅಂದರೆ ಬಿಸ್ನೆಸ್ಸಿಗೆ ಕೈ ಹಾಕಿ ಇವತ್ತು ಪೆಟ್ರೋಲ್ ಬಂಕನ್ನು ಪ್ರಾರಂಭ ಮಾಡಿದ್ದಾರೆ, ಶ್ರೀ ಭಗವತಿ ಫ್ಯೂಯಲ್ ಸ್ಟೇಷನ್ ಅಂತ. ತುಂಬ ಖುಷಿ ಆಗ್ತಾಯಿದೆ. ಇಂಥ ಒಂದು ಬಂಕನ್ನು ನಾನು ಇಲ್ಲಿವರೆಗೂ ನೋಡಿಲ್ಲ. ಅಷ್ಟೊಂದು fully established and advanced technology ಇಟ್ಟು ಇರ್ತಕ್ಕಂಥ ಬಂಕ್ ಇದು. ಆ, ನಾನು ಭೋಜರಾಜ್ ಕರೂದಿ ಅಂತ ಹಾವೇರಿಂದ ಬಂದಿದ್ದೀನಿ, ಅವರ ಆತ್ಮೀಯ ಮಿತ್ರರು. ಇವತ್ತು ನಾನು ಇಲ್ಲಿ ಡೀಸೆಲ್ ಹಾಕ್ಸ್ಕೊಳ್ಳೋದ್ರ ಮೂಲಕ ಅವರ ಬಂಕು ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಇದೇ ರೀತಿ ಹೆಚ್ಚೆಚ್ಚಾಗಿ ಅವರು ವ್ಯಾಪಾರಗಳಲ್ಲಿ ಅದು ಸಾಧನೆಯನ್ನು ಮಾಡಲಿ ಅಂತ ಹೇಳ್ತಾ, ಅವ್ರಿಗೆ ಒಳ್ಳೆಯದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಮತ್ತು ಅವರ ವ್ಯಾಪಾರಕ್ಕೆ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸ್ತೀನಿ. ಜೈ ಹಿಂದ್.
ಆ, ಈ ಗೋಣಿಕೊಪ್ಪದ ಸುಂದರ ಪರಿಸರದಲ್ಲಿ ನಮ್ಮ ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ನ, ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ ಅಂದರೆ ಫಾರ್ಚೂನ್ ಫೈವ್ ಹಂಡ್ರೆಡ್ ಕಂಪನಿ, ನಮ್ಮ ಪೆಟ್ರೋಲ್ ಕಂಪನಿಯ ಒಂದು ಅತ್ಯಂತ ಸುಂದರವಾದಂಥ ಪೆಟ್ರೋಲ್ ಪಂಪನ್ನು ಇವತ್ತು ಇನಾಗ್ರೇಷನ್ ಮಾಡಲಾಗಿದೆ. ಇದು ನಮಗೆ ಅತ್ಯಂತ ಸಂತೋಷವನ್ನು ಸಂತೋಷವನ್ನು ತಂದಿದೆ. ಈ ಪೆಟ್ರೋಲ್ ಪಂಪ್ ನೋಡೋದಾದರೆ, ನಾವು ಹೊಸ ರಿಟೇಲ್ ವಿಜುವಲ್ ಐಡೆಂಟಿಟಿ ಅಂತ ಏನು ಪ- ಕಾರ್ಯಕ್ರಮವನ್ನು ಹಮ್ಮಿ ಹಮ್ಮಿಕೊಂಡಿದ್ದೀವೋ ಅದ್ರ ಪ್ರಕಾರ ಈ ಔಟ್ಲೆಟನ್ನು ನಾವು ಡೆವಲಪ್ಮೆಂಟ್ ಮಾಡಿದ್ದೇವೆ. ಇದರಲ್ಲಿ ನೀವು ತಾವು ನೋಡ್ಬೋದು, ಕಸ್ಟಮರ್ ಯಾರಾದ್ರು ಬಂದು ಬಂದು ನೋಡ್ಬೋದು. ಇಲ್ಲಿ ನಾಲ್ಕು ಐಲ್ಯಾಂಡ್ ಇದೆ, ಪೆಟ್ರೋಲ್, ಡೀಸೆಲ್ ಮತ್ತು ಬ್ರ್ಯಾಂಡೆಡ್ ಫ್ಯೂಲ್ಸ್. ನಾವೇನು ಫ್ಯೂಲ್ಸ್ ಸಪ್ಲೈ ಮಾಡ್ತೀವೋ ಅದು ಯೂರೋ ಸಿಕ್ಸ್ ಸ್ಟ್ಯಾಂಡರ್ಡ್ಗೆ ಕಂಪ್ಯಾಟಿಬಿಲಿಟಿ ಇದೆ. ಇದು ಸುಪೀರಿಯರ್ ಕ್ವಾಲಿಟಿ ಫ್ಯೂಲ್ ನಾವೇನು ಸಪ್ಲೈ ಮಾಡ್ತಾ ಇರುವಂಥದ್ದು. ಅದ್ರ ಜೊತೆಯಲ್ಲಿ ಡೆಫ್ ಡೆ ನಮ್ಮ ಯೂರೋ ಸಿಕ್ಸ್ ಡೀಸೆಲ್ ವೆಹಿಕಲ್ಗೆ ಏನು ಬೇಕಾಗಿದೆಯೋ ಡೆಫ್ ಡಿಸ್ಪೆನ್ಸಿಂಗ್ ಫೆಸಿಲಿಟಿ ಕೂಡ ಇದೆ. ಮತ್ತು ಎಲ್ಲ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಮೀಟ್ ಆಗುವಂತಹ ಲೂಬ್ರಿಕೆಂಟ್ಸ್ ಕೂಡ ನಾವು ಎಚ್ ಪಿ ಸಿ ಎಲ್ ಲೂಬ್ರಿಕೆಂಟ್ಸ್ನ ಇಲ್ಲಿಂದ ಮಾರ್ಕೆಟಿಂಗ್ ಮಾಡ್ತಾ ಇದ್ದೇವೆ. ಇದ್ರ ಜೊತೆಯಲ್ಲಿ ಇ ವಿ ಚಾರ್ಜಿಂಗ್ ಕೂಡ ಸದ್ಯದಲ್ಲೇ ಫೆಸಿಲಿಟಿ ಹಾಕಿದ್ದೇವೆ. ಅದು ಚಾರ್ಜಿಂಗ್ ಮಾಡಲಿಕ್ಕೆ ಇನ್ನು ಸ್ವಲ್ಪ ದಿನಗಳಾಗ್ಬೋದಷ್ಟೇ. ಇ ವಿ ಚಾರ್ಜಿಂಗ್ ಫೆಸಿಲಿಟಿ ಈ ಪ್ರಾಂತ್ಯದಲ್ಲಿ ಎಲ್ಲಿ ಇಲ್ಲ. ಇದೇ ಇಲ್ಲಿ ಇ ವಿ ಚಾರ್ಜಿಂಗ್ ಫೆಸಿಲಿಟೀಸ್ ಕೂಡ ಇಲ್ಲಿ ಸದ್ಯದಲ್ಲೇ ಪ್ರಾರಂಭ ಆಗ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಇಲ್ಲಿ drinking purified drinking water facility ಆಗಲಿ ಅಥವಾ ವಾಶ್ರೂಮ್ ಆಗಲಿ ಮತ್ತು ಕಂಪ್ ಸ- ಸಂಪೂರ್ಣ ಔಟ್ಲೆಟ್ ಪೇವರ್ ಬ್ಲಾಕ್ ಹಾಕಿ ಪೇ- ಪೇವರ್ಗಳನ್ನು ಅಳವಡಿಸಲಾಗಿದೆ. ಎಲ್ಲ ಸುರಕ್ಷಿತ, ಏನು ಸುರಕ್ಷತೆ ತಗೊಳ್ಬೇಕು ನಮ್ಮ ಪೆಟ್ರೋಲಿಯಂ ಟ್ರೇಡಲ್ಲಿ, ಎಲ್ಲ ಸುರಕ್ಷತೆಗಳನ್ನು ಇಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಿದ್ದೇವೆ. Then I wish the dealer all the best. ಅವರಿಗೆ ಒಳ್ಳೆಯದಾಗಲಿ. ಇಲ್ಲಿಯ ಗ್ರಾಹಕರು, ಇಲ್ಲಿಯ ಪರಿಸರದವರು ಈ ಆ, ಏನು ನಾವು ಫೆಸಿಲಿಟಿಯಲ್ಲಿ ಹಾಕಿ ಫೆಸಿಲಿಟಿಯನ್ನು ಕೊಡ್ತಾ ಇದ್ದೇವೆ, ಅದನ್ನು ಎಲ್ಲರೂ ಸಂಪೂರ್ಣವಾಗಿ ಪ್ರ ಪ್ರಯೋಜನ ಪಡ್ಕೊಳ್ಬೇಕು. ಹಾಗೂ ಈ ಮಾಲೀಕರಿಗೆ ತಾವು ಉತ್ತೇಜನ ಕೊಡಬೇಕು, ಪ್ರೋತ್ಸಾಹ ಕೊಡಬೇಕು. ಹಾಗಾಗಿ ಆ, ಅವರು ಇನ್ನೂ ಒಳ್- ಒಳ್ಳೆಯ ರೀತಿಯಲ್ಲಿ ಇನ್ನೂ ಅಡಿಷನಲ್ ಫೆಸಿಲಿಟೀಸ್ ಏನೇನು ಬೇಕಾಗ್ತದೋ ಅದನ್ನು ಕೂಡ ಇಂಪ್ಲಿಮೆಂಟ್ ಮಾಡಿ ಆ, ಈ ಜ ಈ ಪ್ರಾಂತ್ಯದ ಜನಗಳಿಗೆ ಆ, ಅನುಕೂಲವಾಗಂತೆ ಆಗತ್ತೆ. ನಾನು ಆ, ಎಲ್ಲರಿಗೂ ಶುಭ ಹಾರೈಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. Thank you.
Sir, ನಿಮ್ಮ ಆತ್ಮೀಯ ಸ್ನೇಹಿತರು ನಾವು ಇವತ್ತು ಒಂದು ಉದ್ಯಮಕ್ಕೆ ಬಂದಿದ್ದಾರೆ ಪೆಟ್ರೋಲಿಯಂ, ಏನ್ ಹೇಳಕ್ಕೆ ಇಷ್ಟ?
ಮೊದಲನೇದಾಗಿ ಆತ್ಮೀಯ ಸ್ನೇಹಿತನಿಗೆ ಹೃದಯ ತುಂಬಿದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ವ್ಯಾಪಾರ ವಹಿವಾಟಿಗೆ ಸ್ಪರ್ಧಾತ್ಮಕ ಯುಗ, ಅದರಲ್ಲೂ ಕೂಡ ನಮ್ಮ ಸ್ನೇಹಿತ ಒಂದು ಉತ್ತಮವಾದ ಒಂದು ಉದ್ಯಮವನ್ನು ಆಯ್ಕೆ ಮಾಡಿಕೊಂಡು ಎಲ್ಲ ಜನರಿಗೆ ಸಹಕಾರಿಯಾಗುವಂತೆ ಎಚ್ ಪಿ ಕಂಪನಿಯ ಒಂದು ಪೆಟ್ರೋಲ್ ಬಂಕ್ ಓಪನ್ ಮಾಡಿದ್ದಾರೆ. ನಿಜಕ್ಕೂ ಸಂತೋಷದ ವಿಚಾರ. ಈ ಒಂದು ಇದರಲ್ಲಿ ಎಚ್ ಪಿ ಚಾರ್ಜ್ ಇರ್ಬೋದು, ಏರ್ ಇರ್ಬೋದು ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಹಲವಾರು ವಿಭಿನ್ನ ರೀತಿಯ ಹಲವಾರು ಇತ್ತೀಚಿನ ಆಧುನಿಕ ಯುಗಕ್ಕೆ ಏನುಂಟು ಅದೇ ರೀತಿಯ ಒಂದು ವ್ಯವಸ್ಥಿತವಾದ ಒಂದು ಬಂಕ್ ಅಂತ ಹೇಳೋ ಇಚ್ಛೆ ಪಡ್ತಾ ಇದ್ದೀನಿ. ಭವಿಷ್ಯದಲ್ಲಿ ಒಳ್ಳೆಯದಾಗಲಿ ಮತ್ತು ಇದರಿಂದ ಜನರಿಗೆ ಮತ್ತು ಇಪ್ಪತ್ನಾಲ್ಕು ಇಂಟು ಸೆವೆನ್ ಇಪ್ಪತ್ನಾಲ್ಕು ಗಂಟೆಗಳ ಸೇವೆ ಕೂಡ ಒಂದು ಉತ್ತಮವಾದ ಸೇವೆ. ಯಾವುದೇ ಸಂದರ್ಭದಲ್ಲಿಯೂ ನಮಗೆ ಇಂಧನ ಬೇಕಾದಲ್ಲಿ ಬಂದು ಪಡೆದುಕೊಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನದಲ್ಲಿ ಹಲವಾರು ಸಮಸ್ಯೆಗಳಿರ್ತದೆ. ಮಧ್ಯರಾತ್ರಿ ಎದ್ದು ಹೋಗುವಂಥದ್ದು, ಮಧ್ಯರಾತ್ರಿ ಎಮರ್ಜೆನ್ಸಿ ಕೇಸ್ ಇರ್ಬೋದು, ಇಂಥದಕ್ಕೆ ಭಾಳಷ್ಟು ಉಪಯೋಗಕರವಾಗಿ ಈ ಒಂದು ಸಂಸ್ಥೆ ಉಪಯೋಗಕ್ಕೆ ನಾಂದಿ ಹಾಡ್ತಾ ಇದೆ ಇಂದಿನ ದಿನದಲ್ಲಿ. ಅದೇ ರೀತಿ ಶುಭಾಶಯವನ್ನು ಹಾರೈಸ್ತಾ ನನ್ನ ಮತ್ತೊಮ್ಮೆ ಎದೆ ತುಂಬಿದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯ.
ಸಾಮಾಜಿಕ ಕಾರ್ಯಕರ್ತರು ಮತ್ತು ಜನಾನುರಾಗಿಯಾದಂಥ ಸಿ ಕೆ ಬೋಪಣ್ಣ ಅವರು ಇವತ್ತು ಸಮಾಜ ಸೇವೆ ಜೊತೆಗೆ ಬೇರೆ ರೀತಿಯಲ್ಲೂ ಜನಕ್ಕೆ ಉಪಯೋಗ ಆಗಬೇಕು ಅಂಥೇಳಿ ಹುಣಸೂರು ತಲಕಾವೇರಿ ಈ ಗೋಣಿಕೊಪ್ಪದ ರಾಜ್ಯ ಹೆದ್ದಾರಿ ಗೋಣಿಕೊಪ್ಪದಲ್ಲಿ ನೂತನವಾಗಿ ಎಲ್ಲ ವ್ಯವಸ್ಥೆ ಉಳ್ಳ ಸುಸಜ್ಜಿತ ಪೆಟ್ರೋಲ್ ಬಂಕನ್ನು ಓಪನ್ ಮಾಡಿದ್ದಾರೆ. ಇದು ಇವತ್ತು ವಾಹನಗಳ ಸಂಖ್ಯೆ ಜಾಸ್ತಿ ಆಗುವುದರಿಂದ ತುಂಬ ಅವಶ್ಯಕತೆ. ವಿಸ್ತಾರವಾದ ಜಾಗದಲ್ಲಿ ಎಲ್ಲಿಯೂ ಕಂಜೆಸ್ಟ್ ಇಲ್ಲದೆ ಪಾರ್ಕಿಂಗ್ ಇನ್ನೊಂದು ಏನೇ ಆಗದೆ ಎಲ್ಲ ರೀತಿಯ ಅನ ಅನುಕೂಲ ಇರುವ ರೀತಿಯಲ್ಲಿ ಮಾಡಿದ್ದಾರೆ. ಅವರು ಪ್ರಾರಂಭ ಮಾಡಿದಂಥ ಇದು ಜನಕ್ಕೂ ಪ್ರಯೋಜನ ಆಗಲಿ, ಅವರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ಆ ಮೂಲಕ ಅವರ ಏನು ಸಮಾಜ ಸೇವೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಾಗಿ ಇದು ಮಾಡಿದ್ದಾರೆ, ಅದಕ್ಕೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನನ್ನ ಬಾಲ್ಯ ಸ್ನೇಹಿತರಾದಂಥ ಸಿ ಕೆ ಬೋಪಣ್ಣ ಅವರು ಇವತ್ತು ಗೋಣಿಕೊಪ್ಪ ನಗರದಲ್ಲಿ ಒಂದು ಇಂಧನ ಘಟಕವನ್ನು ತೆರೆದಿದ್ದಾರೆ. ಉತ್ತಮ ಗುಣಮಟ್ಟದ ಸೇವೆಯನ್ನು ಮತ್ತು ಉತ್ತಮ ಗುಣಮಟ್ಟದ ತೈಲವನ್ನು ಮತ್ತು ಸರ್ವಕಾಲಕ್ಕೆ ಇಪ್ಪತ್ತ್ನಾಲ್ಕು ಗಂಟೆಗಳು ಕೂಡ ಇದನ್ನು ಸಾರ್ವಜನಿಕರಿಗೆ ಪೂರೈಸುವಂತಹ ಕೆಲಸವನ್ನು ಅವರು ಮಾಡ್ತಾರೆ ಅಂತ ಹೇಳ್ತಕ್ಕಂಥ ಸಂಪೂರ್ಣ ನಂಬಿಕೆ ನನಗಿದೆ. ದೇವರು ಅವ್ರಿಗೂ ಅವರ ಕುಟುಂಬಕ್ಕೂ ಒಳ್ಳೆಯದನ್ನು ಮಾಡಲಿ ಮತ್ತು ಸಾರ್ವಜನಿಕರು ಈ ಸೇವೆಯನ್ನು ಆದಷ್ಟು ಬಳಕೆ ಮಾಡಿಕೊಳ್ಳಿ ಅಂತ ನಾನು ಹಾರೈಸ್ತೇನೆ.
ನಮ್ಮ ಆತ್ಮೀಯರು ಸಿ ಕೆ ಬೋಪಣ್ಣನವರು ಒಳ್ಳೆ ಗೋಣಿಕೊಪ್ಪಕ್ಕೂ ತಗ್ಗಂಥ ಒಂದು ಒಳ್ಳೆ ಸೇವಾ ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ಒಳ್ಳೆ ಪೆಟ್ರೋಲ್ ಬಂಕನ್ನು ತಂದಿದ್ದಾರೆ. ಅವರಿಗೆ ಅವ್ರ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತ ಹತ್ತು ಜನಕ್ಕೆ ಸೇವೆ ಮಾಡುವಂಥ ಸಬ್ಜೆಕ್ಟ್ ತಂದಿದ್ದಾರೆ. ಅದಕ್ಕಾಗಿ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ಕಡೆಯಿಂದ ಶ್ರೀ ಮಂಜುನಾಥ ಟ್ರೇಡರ್ಸ್, ನಮ್ಮ ಹೆಸರು ಲಕ್ಷ್ಮೀ ರೆಡ್ಡಿ ಅಂತ, ನಮ್ಮ ಕಡೆಯಿಂದ ಅವರಿಗೆ ಶುಭ ಬೇಡ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಗೋಣಿಕೊಪ್ಪ ಒಂದು ಉತ್ತಮ ನಗರಿ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಅದರಲ್ಲೂ ಈಗ ಹೊಸದಾಗಿ ಇನ್ನೊಂದು ನಮ್ಮ ಸಿ ಕೆ ಬೋಪಣ್ಣ, ನಮ್ಮ ಸ್ನೇಹಿತರಾದವರು ಹೊಸದಾಗಿ ಬಂಕನ್ನು ಓಪನ್ ಮಾಡಿದ್ದಾರೆ. ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಲಿ ಹಾಗೂ ನಮ್ಮ ಗೋಣಿಕೊಪ್ಪ ಸುತ್ತಮುತ್ತಲಿನ ಜನರಿಗೆ ಅನುಕೂಲವಾಗಲಿ ಅಂತೇಳಿ ಆಶಿಸ್ತೀನಿ.
ನಾನು ವಿಶ್ವ ಹಿಂದೂ ಪರಿಷತ್ತದು ಕಾರ್ಯಾಧ್ಯಕ್ಷರು, ಕೊಡಗು ಜಿಲ್ಲೆ. ಇವರು ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿ, ಕೊಡಗು ಜಿಲ್ಲೆಯದು. ಹಾಗೆ ನಮ್ಮ ಈ ಪೆಟ್ರೋಲ್ ಬಂಕಿನ ಓನರ್ ನಮ್ಮ ವಿಶ್ವ ಹಿಂದೂ ಪರಿಷತ್ ಕೊಡಗು ಜಿಲ್ಲೆಯದು ಅಧ್ಯಕ್ಷರು. ಹಾಗೆ ನಾವೆಲ್ಲ ಇವತ್ತೊಂದು ಸಂಭ್ರಮನ ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ನಮ್ಮ ಕೊಡಗಲ್ಲಿ ಒಂದು ಒಳ್ಳೆ ಪೆಟ್ರೋಲ್ ಬಂಕ್ ಆಗ್ತಾ ಇದೆ ಮತ್ತು ಈ ಜಾಗನೂ ಚೆನ್ನಾಗಿದೆ, ಎಲ್ಲ ಅಚ್ಚುಕಟ್ಟಾಗಿ ವ್ಯವಸ್ಥೆನೂ ಮಾಡಿದ್ದಾರೆ. ಇನ್ನೂ ಅವರು ಇನ್ನೂ ಮುಂದಕ್ಕೆ ನಾವು ವಿಶ್ವ ಹಿಂದೂ ಪರಿಷತ್ನ ಆಶಿಸ್ತಾ ಇದ್ದೇವೆ. ಇನ್ನೂ ಒಂದು ಒಳ್ಳೆ ಈ ಜಾಗದಲ್ಲಿ ಬಂಕ್ ಮಾಡಲಿ, ಇನ್ನೂ ಅವರ ಎಲ್ಲ ಬಿಸ್ನೆಸ್ಗಳು ದೊಡ್ಡ ಮಟ್ಟಕ್ಕೆ ಬೆಳೆಯಲಿ ಅಂತೇಳಿ ನಾವು ವಿಶ್ವ ಹಿಂದೂ ಪರಿಷತ್ತಿಂದ ಆಶಿಸ್ತಾ ಇದ್ದೇವೆ.
ಶ್ರೀ ಭಗವತಿ ಫ್ಯೂಲ್ ಸ್ಟೇಷನ್ ಇವತ್ತು ಕೈಕೇರಿ ಗ್ರಾಮದಲ್ಲಿ ಲೋಕಾರ್ಪಣೆಯನ್ನು ಶ್ರೀಯುತ ಶೇಖ್ ಪೋಂಡ ಬೋಪಣ್ಣನವರ ಮಗಳು ಲೋಚನ್ ಅವರ ಹೆಸರಿನಲ್ಲಿ ಇವತ್ತು ಉದ್ಘಾಟನೆ ಆಗಿದ್ದಾನೆ. ಕೇಂದ್ರ ಸರ್ಕಾರದ ಒಂದು ಫಲಾನುಭವಿಯಾಗಿ ಹಿಂದೂಸ್ತಾನ್ ಪೆಟ್ರೋಲಿಯಂ ಒಂದು ಗ್ರಾಮೀಣ ಭಾಗದಲ್ಲಿ ಇನ್ನೂ ಹೆಚ್ಚೆಚ್ಚಾಗಿ ಗ್ರಾಹಕರಿಗೆ ಸೌಕರ್ಯ ಕೊಡೋದಕ್ಕೆ ಇವತ್ತು ನೂತನವಾಗಿ ಉದ್ಘಾಟನೆ ಆಗಿದೆ. ನಾನು ಒಬ್ಬ ಪೆಟ್ರೋಲ್ ಬಂಕ್ ಮಾಲೀಕನಾಗಿ ನನ್ನ ಸ್ನೇಹಿತನಿಗೂ ಸಹ ತುಂಬು ಹೃದಯದ ಅಭಿನಂದನೆಯನ್ನು ಈ ಸಮಯದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಹೀಗೆ ಮುಂದಿನ ಅವಧಿಯಲ್ಲೂ ಸಹ ಕೇಂದ್ರ ಸರ್ಕಾರದ ಫಲಾನುಭವಿಗಳು ಜಾಸ್ತಿ ಆಗುತ್ತಲೇ ವಿಕಸಿತ ಭಾರತಕ್ಕೆ ಒಂದು ಪೂರಕವಾಗಿ ನಡೆಯಲಿ ಅಂತ ಹೇಳಿ ನಾನು ಆಶಿಸುತ್ತೇನೆ.
ನಮ್ಮ ಆತ್ಮೀಯರಾದಂಥ ಶ್ರೀ ಸಿ ಕೆ ಬೋಪಣ್ಣವರ ಒಂದು ಓನರ್ಶಿಪ್ನಲ್ಲಿ ಆಗಿರತಕ್ಕಂಥ ಶ್ರೀ ಭಗವತಿ ಫ್ಯೂಲ್ ಸ್ಟೇಷನ್ ಏನಿದೆ, ಇದಕ್ಕೆ ನಾನು ಶುಭಾಶಯಗಳನ್ನ ಬಯಸ್ತಿದ್ದೇನೆ. ಅವರ ಈ ಒಂದು ಹೊಸ ವೆಂಚರ್ನಲ್ಲಿ ಅವರಿಗೆ ಒಳ್ಳೆಯದಾಗಲಿ ಹಾಗೂ ಮುಂದಿನ ದಿನಗಳಲ್ಲಿ ನಮ್ಮ ಈ ಗೋಣಿಕೊಪ್ಪಲಿಗೆ ಹಾಗೂ ದಕ್ಷಿಣ ಕೊಡಗಿಗೆ ಉತ್ತಮವಾದಂಥ ಸೇವೆ ಸಿಗುವಂತಾಗಲಿ ಅಂತೇಳಿ ನಾನು ಮನತೃಪ್ತಿಯಿಂದ ಅವರನ್ನು ಹಾರೈಸ್ತಿದ್ದೇನೆ. ಧನ್ಯವಾದಗಳು.
ಶಶಿ ಸುಬ್ರಹ್ಮಣ್ಯ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷ. ಹಾಗೆ ಇವತ್ತು ಚಿಯಕ್ಬೋಂಡ ಬೋಪಣ್ಣ ಅವರು ಇವತ್ತು ಇಲ್ಲಿ ಶ್ರೀ ಭಗವತಿ ಫ್ಯೂಯಲ್ ಸ್ಟೇಷನ್ ಅಂತ ಕೈಕೇರಿಯಲ್ಲಿ ಓಪನ್ ಮಾಡಿದ್ದಾರೆ. ಅವರು ನನ್ನ ಬೆಸ್ಟ್ ಫ್ರೆಂಡು ಹಾಗೂ ನನ್ನ ಕೊಲೀಗ್ ಕೂಡ. ಜಿಲ್ಲಾ ಪಂಚಾಯತಿಯಲ್ಲಿ ಅವರು ಕೂಡ ಒಂದು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದರು. ತುಂಬ ಒಳ್ಳೆಯ ಜನ ಅವರು. ಇವತ್ತು ಒಂದು ಒಳ್ಳೆಯ ಒಂದು ಫ್ಯೂಯಲ್ ಸ್ಟೇಷನ್ ಪೆಟ್ರೋಲ್ ಸ್ಟೇಷನ್ನ ಓಪನ್ ಮಾಡಿದ್ದಾರೆ. ಅವರಿಗೆ ಈ ಗುತ್ತಪ್ಪ ಕಾವೇರಮ್ಮ ಎಲ್ಲ ಆಶೀರ್ವಾದ ಮಾಡಿ ಇದು ಒಳ್ಳೆಯದಾಗಿ ಒಳ್ಳೆಯ ಹೆಸರು ಗಳಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಆಶೀರ್ವದಿಸ್ತಾ ಇದ್ದೇನೆ.
ಇದು ರಾಜ್ಯದಲ್ಲಿ ಈಗ ನಾನು ಈ ಕರ್ನಾಟಕ ಇದರಲ್ಲಿ ಮಾಡಿದ್ದು ಇದು ಫಸ್ಟ್ ಟೈಮು. ಇದು ಈಗ ಹೊಸ ಹೊಸ ಇದರಲ್ಲಿ ಇದು ಲೇಟೆಸ್ಟಾಗಿ ಡಿಸೈನ್ ಮಾಡಿಕೊಂಡಿದ್ವಿ. ಈಗ ಇನ್ನು ಮುಂದಕ್ಕೂ ಇದು ಇನ್ನೂ ಎಲ್ಲ ರಾಜ್ಯಕ್ಕೆ ಇದು ಎಲ್ಲ ಕರ್ನಾಟಕ ಎಲ್ಲ ಕಡೆಯಲ್ಲಿ ಇದಾಗಲಿ ಅಂತ ನಾನು ಇದು ಮಾಡ್ತಾಯಿದ್ದೇನೆ. ಇದು ಈಗ ನನ್ನ ಮೊದಲನೇ ಮೊದಲನೇ ಹೆಜ್ಜೆ ಇದು.
ಸರ್, ಈ ಡಿಸೈನ್ ಫಸ್ಟ್ ಟೈಮ್ ಕರ್ನಾಟಕ
ಆ ಡಿಸೈನ್ ಇದು ಫಸ್ಟ್ ಒಳ್ಳೆ ಒಳ್ಳೆ ಇದು ಈಗ ಈಗ ಹೊಸ ಡಿಸೈನ್ ಬಂದಿರೋದು. ಈಗ ಈಗ ಆರ್ ಬಿ ಈಗ ಹೊಸ ಡಿಸೈನಲ್ಲಿ ಬಂದಿರೋದು. ಇದು ಮುಂದಿನ ದಿನಗಳಲ್ಲಿ ಇದು ಎಲ್ಲ ಬೇರೆ ಕಡೆಯಲ್ಲಿಯೂ ಇದು ಇದು ಪೆಟ್ರೋಲ್ ಬಂಕ್ನವರು ಮಾಡಿಸಿದರೆ ಉತ್ತಮ ಎಂದು ನಾನು ಹೇಳ್ತಾ ಇದ್ದೀನಿ ಭಾವನೆ.
ಸರ್, ತಾವು ಎಷ್ಟು ಟೈಮ್ ಇದಕ್ಕೆ ಸಮಯನ?
ಇದನ್ನು ನಿಯರ್ಲಿ ಒಂದು ಟ್ವೆಂಟಿ ಖಾಲಿ canopy, full canopy, structural and ಎಲ್ಲ ಫಾಲ್ ಸೀಲಿಂಗ್ಸ್ ಎಲ್ಲ ಫಿನಿಶಿಂಗ್ ಎಲ್ಲ ಸ್ಟೇಜಸ್ ಸೇರಿ one one and half months ಆಯ್ತು.
ಸರ್, ನಿಮಗೆ ಹ್ಯಾಪಿ ಇದೆ, ಖುಷಿ ಇದೆ?
ಯಾ ಹ್ಯಾಪಿ ಇದೆ, ಖುಷಿ ಇದೆ ಸರ್. ಇನ್ನೂ ಇನ್ನೂ ನಾನು ಇದಕ್ಕಿಂತ ಜಾಸ್ತಿಯಾಗಿ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ನೋಡ್ತಾ ಇದ್ದೇನೆ. ಫಿನಿಶಿಂಗ್ ಎಲ್ಲ ಇನ್ನೂ ಜಾಸ್ತಿ ಮಾಡಲಿಕ್ಕೆ ನೋಡ್ತಾ ಇದ್ದೇನೆ.
ನನ್ನ ಆತ್ಮೀಯ ಗೆಳೆಯರಾದ ಸಿ ಕೆ ಬೋಪಣ್ಣ ಅವರು ಇಂದೊಂದು ಪೆಟ್ರೋಲ್ ಬಂಕನ್ನು ಅವರು ಇಲ್ಲಿ ಓಪನ್ ಮಾಡಿದ್ದಾರೆ. ಅವರಿಗೆ ಕಾವೇರಮ್ಮ ಗುತ್ತಪ್ಪ ಎಲ್ಲ ಆಶೀರ್ವಾದ ನೀಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ. ಹಾಗೆಯೇ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಆಗಲಿ ಅಂತೇಳಿ ಆಶಿಸ್ತೇನೆ.
ನನ್ನ ಫ್ರೆಂಡು ಮತ್ತು ಜಿಲ್ಲಾ ಪಂಚಾಯತಿ ಸದಸ್ಯರಾದ ಸಿ ಕೆ ಬೋಪಣ್ಣ ಅವರು ಇವತ್ತು ಒಂದು ಹೊಸ ಉದ್ಯಮ ಮಾಡ್ತಾಯಿದ್ದಾರೆ, petrol bunk, Bhagavathi petrol petrol bunk ಅಂತೇಳಿ ಕೈಕೇರಿಯಲ್ಲಿ. ಅವರಿಗೆ ತುಂಬ ಹೃದಯದ ಶುಭಾಶಯಗಳನ್ನು ಕೋರ್ತೇನೆ. ಈ ಒಂದು ಉದ್ಯಮದಲ್ಲಿ ಅವರು ದೊಡ್ಡ ಮಟ್ಟಕ್ಕೆ ಬರಲಿ. ತುಂಬ ಒಳ್ಳೆಯ ಸಮಾಜ ಸೇವಕರು, ತುಂಬ ಒಳ್ಳೆಯ ವ್ಯಕ್ತಿ, ಸ್ನೇಹಜೀವಿ. ಇವರ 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 ಬದುಕಲ್ಲಿ ತುಂಬ ಲಕ್ಷ್ಮಿಯ ತುಂಬ ಅನುಕೂಲ ಮಾಡಲಿ ಅಂತ ಅವರಿಗೆ ನಾನು ವಿಶ್ ಮಾಡ್ತೇನೆ. Thank you.
ಇಂದಿನ ಈ ಒಂದು ಶುಭ ದಿನ ಅಂತಲೇ ಹೇಳಬೇಕು. ಯಾಕೆಂದರೆ ಇಲ್ಲಿನ ನಮ್ಮ ಊರಿನವರೇ ಆದ ಚೀಯಕಪ್ಪವಂಡ ಬೋಪಣ್ಣ ಈ ಸುತ್ತಮುತ್ತಲಿನ ಗೋಣಿಕೊಪ್ಪಲಿನ ಈ ಭಾಗದ ಎಲ್ಲ ಜನರಿಗೂ ಚಿರಪರಿಚಿತವಾದಂಥ ವ್ಯಕ್ತಿ. ನಮ್ಮ ಜಿಲ್ಲಾ ಪರಿಷತ್ತಿನ ಸದಸ್ಯರಾಗಿದ್ದವರು. ಅವರ ಒಂದು ಕಾರ್ಯವೈಖರಿ, ಅವರ ಒಂದು ಸಾಮಾನ್ಯ ಜನರ ಎಲ್ಲ ರೀತಿಯ ಸಮಾಜದ ಜನರೊಡನೆ ಒಡನಾಡುವಂಥ ಒಂದು ರೀತಿ, ಎಲ್ಲ ರೀತಿಯ ಜನರಲ್ಲಿ ಕಾಯ ಕಷ್ಟಕ್ಕೆ ಕಷ್ಟಗಳು ಬಂದಾಗ ಏನಾದರೂ ತೊಂದರೆಯಾದಾಗ ಅವರು ಸ್ಪಂದಿಸಿದ ರೀತಿ ಸಮಾಜಕ್ಕೆ, ಇದನ್ನೆಲ್ಲ ನಾವು ಈಗ ಒಂದು ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ನೋಡ್ತಾ ಬಂದಿದ್ದೇವೆ. ಆ ಒಂದು ಸಮಾಜಮುಖಿಯಾದ ಭಾಳ ಜನರನ್ನು ಬಳಕೆ ಮಾಡಿಕೊಂಡಿರತಕ್ಕಂಥ ಆ ಒಂದು ಆ ವ್ಯಕ್ತಿ ಇವತ್ತು ನಮ್ಮ ಊರಿನಲ್ಲಿ ಕೈಕೇರಿಯಲ್ಲಿ ಅವರದೇ ಒಂದು ಜಾಗದಲ್ಲಿ ಒಂದು ಜನರಿಗೆ ಬಹಳ ಉಪಯೋಗಿಯಾಗಿರತಕ್ಕಂಥ ಈ ಫ್ಯೂಲ್ ಸ್ಟೇಷನನ್ನು ಇವತ್ತು ಇಲ್ಲಿ ಶುರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರು ಹಲವಾರು ಭಾಗದಲ್ಲಿ ಹಲವಾರು ವಿಚಾರದಲ್ಲಿ ಕೆಲಸ ಮಾಡುತ್ತಾ ಹಲವಾರು ರೀತಿಯಲ್ಲಿ ಅವರಿಗೋಸ್ಕರ, ಸಂಸಾರಕ್ಕೋಸ್ಕರ ಮತ್ತು ಸಮಾಜಕ್ಕೋಸ್ಕರ ಈ ರೀತಿಯ ಕೆಲಸವನ್ನು ಮಾಡ್ತಾ ಬರುತ್ತಿರುವುದನ್ನು ನಾವು ನೋಡಿದ್ದೇವೆ. ಆದ್ದರಿಂದ ಇವತ್ತು ಒಂದು ಈ ರೀತಿಯಾಗಿ ಒಂದು ಅವರಿಗೋಸ್ಕರವೂ ಸಮಾಜಕ್ಕೂ ಒಂದು ಅನುಕೂಲವಾಗುವಂಥ ಒಂದು ವ್ಯವಸ್ಥೆಯನ್ನು ಬಹಳ ಚೆನ್ನಾಗಿ, ಭಾಳ ನಮ್ಮ ಗೋಣಿಕೊಪ್ಪಲಿನಲ್ಲಿ ಹಲವಾರು ಈ ಪೆಟ್ರೋಲ್ ಬಂಕ್ಗಳಿವೆ. ಅದರಲ್ಲಿ ಈಗ ನೋಡುವಾಗ ನನಗೆ ಕಂಡುವ ಎಲ್ಲಕ್ಕೂ ಉತ್ತಮವಾದ ವ್ಯವಸ್ಥೆ, ಉತ್ತಮವಾದ ಸ್ಥಳವನ್ನು ಹೊಂದಿರತಕ್ಕಂಥ ಒಂದು ರೀತಿಯ ಜನರಿಗೆ ಭಾಳ ಸುಲಭವಾಗಿ ಈ ಸೇವೆ ಸಿಗತಕ್ಕಂಥ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿಕೊಟ್ಟಿರ್ತಾರೆ. ಅದಕ್ಕಾಗಿ ಆ ನಮ್ಮ ಆ ಭಗವತಿ ಭಗವತಿ ಹೆಸರಿನಲ್ಲೇ ಇದನ್ನು ಶುರು ಮಾಡಿದ್ದಾರೆ. ಆ ನಮ್ಮ ಕೈಕೇರಿಯ ಬ ಮಾತಾಯಿ ಭಗವತಿ, ಈ ಉಮಾಮಹೇಶ್ವರಿ, ನಮ್ಮ ಕಾವೇರಮ್ಮ ಹೆಗ್ಗುತಪ್ಪ, ಎಲ್ಲ ದೇವಾನ್ ದೇವತೆಗಳು ಅವರಿಗೆ, ಅವರ ಸಂಸಾರಕ್ಕೆ, ಮಕ್ಕಳಿಗೆ, ಊರಿಗೆ, ನಾಡಿಗೆ ಎಲ್ಲ ಒಳ್ಳೆಯದನ್ನು ಮಾಡಲಿ. ಅವರಿಗೆ ಇನ್ನೂ ಆ ಸಮಾಜಮುಖಿ ಸೇವೆಯಾಗಿ ಇನ್ನೂ ಹಲವಾರು ಕೆಲಸ ಕಾರ್ಯವನ್ನು ಮಾಡಲಿಕ್ಕೆ ಅವರಿಗೆ ಆ ಭಗವತಿ ಆ ಒಂದು ಆ ಮನಸ್ಸನ್ನು, ಒಂದು ಆರೋಗ್ಯವನ್ನು, ಐಶ್ವರ್ಯವನ್ನು ಕೊಡಲಿ ಅಂತ ನಾನು ಈ ಸಂಬಂಧದಲ್ಲಿ ಇಲ್ಲಿ ಸೇರಿದ ಎಲ್ಲರ ಮುಖವಾಗಿ, ಸಮಾಜ ಬಾಂಧವರ ಮುಖ ಪರವಾಗಿ ನಾನು ಎರಡು ಮಾತಾಡಲು ಇಚ್ಛಿಸ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.